ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೃಶ್ಚಿಕ ರಾಶಿಯ ಆತ್ಮೀಯ ಬಂಧುಗಳೇ, ಈ ಸಂದೇಶವನ್ನು ನೀವು ಸಂಪೂರ್ಣವಾಗಿ ಗಮನಿಸಿ ಕೇಳಬೇಕು. ಯಾಕೆಂದರೆ ಇದು ನಿಮ್ಮ ಜೀವನದ ಒಳಹರಿವನ್ನು ಬದಲಾಯಿಸುವ ಶಕ್ತಿಯ ಎಚ್ಚರಿಕೆಯಾಗಿದೆ. ಕಳೆದ ಹಲವು ತಿಂಗಳುಗಳಿಂದ ನಿಮ್ಮ ಮನಸ್ಸಿನಲ್ಲಿ ಕಾಡ್ತಿದ್ದ ಗೊಂದಲಗಳು, ನಂಬಿಕೆ ದ್ರೋಹಗಳು ಮತ್ತು ಆರ್ಥಿಕ ಏರುಪೇರುಗಳು ಇನ್ನು ಮುಂದೆ ನಿಧಾನವಾಗಿ ದೂರವಾಗುತ್ತೆ. 2026ರ ಆರಂಭದೊಂದಿಗೆ ನಿಮ್ಮ ರಾಶಿಯ ಮೇಲೆ ಗುರು ಮತ್ತು ಮಂಗಳ ಗ್ರಹಗಳ ಪ್ರಭಾವ ಒಂದು ಪ್ರಬಲ ಸಂಯೋಗದಿಂದ ನಿರ್ಮಾಣವಾಗ್ತಾ ಇದೆ. ಇದರಿಂದ ನಿಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ ಮತ್ತು ಅಸಾಧ್ಯವೆನಿಸಿದ ಕಾರ್ಯಗಳನ್ನು ಸಾಧಿಸುವ ಸಾಮರ್ಥ್ಯ ನಿಮಗೆ ಬರುತ್ತೆ. ವೃಶ್ಚಿಕ ರಾಶಿಯವರು ಸಹಜವಾಗಿ ಗಂಭೀರ ಸ್ವಭಾವದವರು, ಎಲ್ಲರನ್ನೂ ಸುಲಭವಾಗಿ ನಂಬೋದಿಲ್ಲ. ಆದರೆ ಒಮ್ಮೆ ಒಂದ್ಸಲ ಅವರು ನಂಬಿದ್ರು ಅಂತಂದರೆ ಜೀವದಂತೆ ಕಾಪಾಡ್ತಾರೆ. ಇದೇ ಅವರ ಗುಣ. ನಿಮ್ಮ ಜೀವನದಲ್ಲಿ ದೊಡ್ಡ ಆಶೀರ್ವಾದವೂ ಹೌದು, ಒಂದು ಕೆಟ್ಟ ಗುಣನೂ ಹೌದು. ಯಾಕೆಂದರೆ ಇದನ್ನೇ ಜನ ನಿಮ್ಮನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡ್ತಾರೆ, ಮಿಸ್ಯೂಸ್ ಮಾಡ್ಕೊತಾರೆ. ಈ ಗುಣ ನಿಮ್ಮನ್ನು ಸಣ್ಣ ಅಪಾಯಕ್ಕೆ ಕೂಡ ದೂಡಬಹುದು. ನಿಮ್ಮ ಸುತ್ತಲಿರುವ ಒಬ್ಬ ಮಹಿಳೆ ನಿಮ್ಮ ನೋವನ್ನು ಅರ್ಥ ಮಾಡಿಕೊಂಡಂತೆ ನಟಿಸಿ ನಿಮ್ಮ ಬದುಕಿಗೆ ಹತ್ತಿರ ಆಗ್ತಾರೆ. ಮೊದಲಿಗೆ ಆಕೆ ನಿಮ್ಮ ಬಲ ಆಗಿರುವಂತೆ ಕಾಣಬಹುದು, ಆದರೆ ಆಕೆಯ ಒಳಗಿರುವ ಅಸೂಯೆ ಮತ್ತು ಗುಪ್ತ ಉದ್ದೇಶಗಳು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುವ ಸಾಧ್ಯತೆ ಇದೆ. ಪಂಚಾಂಗದ ಲೆಕ್ಕಾಚಾರದ ಪ್ರಕಾರ ನ ಅಕ್ಷರ ಅಥವಾ ಶ ಅಕ್ಷರದಿಂದ ಹೆಸರು ಆರಂಭವಾಗುವ ಮಹಿಳೆಯರ ವಿಷಯದಲ್ಲಿ ವೃಶ್ಚಿಕ ರಾಶಿಯವರು ಹೆಚ್ಚುವರಿ ಎಚ್ಚರವನ್ನು ವಹಿಸಬೇಕಾಗುತ್ತೆ. ಆಕೆಯ ಮಾತುಗಳು ನಿಮ್ಮ ಸಂಬಂಧಗಳಲ್ಲಿ ವಿಷ ಬೀಜವನ್ನು ಬಿತ್ತಬಹುದು, ನಿಮ್ಮ ಕುಟುಂಬದ ಶಾಂತಿಯನ್ನು ಕದಡಬಹುದು ಅಥವಾ ನಿಮ್ಮ ಹಣಕಾಸಿನ ನಿರ್ಧಾರಗಳಲ್ಲಿ ತಪ್ಪು ದಾರಿ ತೋರಿಸಬಹುದು. ಈ ಸಮಯದಲ್ಲಿ ನೀವು ಯಾರ ಮಾತಿಗೂ ತಕ್ಷಣ ಪ್ರತಿಕ್ರಿಯಿಸದೆ ಯೋಚಿಸಿ ಮಾತನಾಡಬೇಕಾಗುತ್ತೆ. ಉದ್ಯೋಗದಲ್ಲಿರುವವರಿಗೆ ದೊಡ್ಡ ಜವಾಬ್ದಾರಿಗಳು ಬರುತ್ತೆ. ನಿಮ್ಮ ಸಾಮರ್ಥ್ಯವನ್ನು ಎಲ್ಲರೂ ಗುರುತಿಸ್ತಾರೆ, ಆದರೆ ಅಸೂಯೆಯ ದೃಷ್ಟಿ ನಿಮ್ಮ ಮೇಲೆ ಬೀಳುವ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಹಳೆಯ ಹೂಡಿಕೆಗಳಿಂದ ಲಾಭ ಸಿಗುತ್ತೆ, ಆದರೆ ಗುಪ್ತ ಒಪ್ಪಂದಗಳು ಮತ್ತು ಮಾತಿನ ವ್ಯವಹಾರಗಳಿಂದ ದೂರ ಇದ್ಬಿಡಿ. ಕುಟುಂಬ ಜೀವನದಲ್ಲಿ ಮೌನ ಮತ್ತು ತಾಳ್ಮೆ ನಿಮ್ಮ ದೊಡ್ಡ ರಕ್ಷಕಗಳಾಗಿರುತ್ತೆ. ಪ್ರತಿದಿನ ಮಂಗಳವಾರ ಹನುಮಾನ್ ಚಾಲೀಸ ಪಠನೆ ಮಾಡೋದ್ರಿಂದ ಅಥವಾ ಆಂಜನೇಯನ ಸೇವೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ಮನೆಯ ಮುಖ್ಯ ಬಾಗಿಲ ಬಳಿ ನಿಂಬೆ ಮತ್ತು ಮೆಣಸು ಅಥವಾ ತುಳಸಿ ಗಿಡ ಇಡೋದು ದೃಷ್ಟಿದೋಷ ನಿವಾರಣೆಗೆ ಸಹಾಯಕ. ಆರೋಗ್ಯದ ವಿಷಯದಲ್ಲಿ ರಕ್ತದ ಒತ್ತಡ ಮತ್ತು ಮನೋತಾಣವನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ವೃಶ್ಚಿಕ ರಾಶಿಯವರೇ, ಈ ಸಮಯದಲ್ಲಿ ನೀವು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ನಿಮ್ಮ ಜೀವನದಲ್ಲಿ ಅಪ್ರತಿಮ ಶಕ್ತಿ, ಹಣ ಮತ್ತು ಗೌರವ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತೆ.
ಆದರೆ ಒಬ್ಬ ತಪ್ಪು ವ್ಯಕ್ತಿಗೆ ಕೊಟ್ಟ ಒಂದು ನಂಬಿಕೆ ನಿಮ್ಮ ಎಲ್ಲ ಶ್ರಮವನ್ನು ಪರೀಕ್ಷೆಗೆ ಒಳಪಡಿಸಬಹುದು. ಆದ್ದರಿಂದ ಎಚ್ಚರವೇ ನಿಮ್ಮ ಅಸ್ತ್ರ. ದೇವರ ಕೃಪೆ ನಿಮ್ಮ ಮೇಲೆ ಯಾವಾಗಲೂ ಇದೆ. ಆದರೆ ನಿಮ್ಮ ಜಾಗೃತಿಯೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತೆ. ನಿಮ್ಮ ಮುಂದಿನ ದಿನಗಳು ಶಕ್ತಿಯಿಂದ ತುಂಬಲಿವೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.